ಶ್ರೀ ಕ್ಷೇತ್ರ ಕುಮಾರಗಿರಿ ಸುಬ್ರಹ್ಮಣ್ಯ ಸ್ವಾಮಿ ದೇವರ ಪಂಗುನಿ ಉತ್ತಿರ ಜಾತ್ರೆ ಹಾಗೂ ಸರಳ ಸಾಮೂಹಿಕ ವಿವಾಹವು ಏಪ್ರಿಲ್ ಒಂಬತ್ತರಿಂದ ಹದಿನಾಲ್ಕರವರೆಗೆ ನಡೆಯಲಿದೆ ಎಂದು ದೇವಾಲಯ ವ್ಯವಸ್ಥಾಪನಾ ಸಮಿತಿ ಪ್ರಧಾನ ಕಾರ್ಯದರ್ಶಿ ಎಸ್ ವಿಜಯ್ ಕುಮಾರ್ ತಿಳಿಸಿದರು.
ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಶ್ರೀ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ ಕುಮಾರಗಿರಿಯಲ್ಲಿ ಪಂಗುನಿ ಉತ್ತರ ಜಾತ್ರೆ ನಡೀತಾ ಇದೆ. ಆ ಪಂಗುನಿ ಉತ್ತಿರ ಜಾತ್ರೆಯ ಪ್ರಯುಕ್ತ ವಳ್ಳಿ ದೇವಯಾನೆ ಅವರ ಕಲ್ಯಾಣೋತ್ಸವ ಮತ್ತು ಉಚಿತ ಸರಳ ಸಾಮೂಹಿಕ ವಿವಾಹ ನಡೀತಾ ಇದೆ. ಈಗಾಗಲೇ ದೇವಸ್ಥಾನದಲ್ಲಿ ಸುಮಾರು ಇನ್ನೂರೈವತ್ತಕ್ಕೂ ಹೆಚ್ಚು ಜೋಡಿಗಳ ಮದುವೆ ಈಗಾಗಲೇ ಆಗಿದೆ. ಇಷ್ಟು ಸುಮಾರು ಹದಿನೈದರಿಂದ ಇಪ್ಪತ್ತು ವರ್ಷ ಅಂತರದಲ್ಲಿ ಪ್ರತಿ ವರ್ಷವೂ ಸಹ ಉತ್ಸಾಹದಿಂದ ಜೋಡಿಗಳು ತಮ್ಮ ಹೆಸರುಗಳನ್ನು ನೋಂದಾಯಿಸಿಕೊಂಡು ಇಲ್ಲಿ ಉಚಿತವಾದ ಒಂದು ಸರಳವಾಗಿ ಸಾಮೂಹಿಕವಾಗಿ ವಿವಾಹ ಮಹೋತ್ಸವದಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಅದೇ ರೀತಿ ಈಗಾಗಲೇ ನಮಗೆ ಇಲ್ಲಿ ತನಕ ಆರು ಜೋಡಿಗಳ ಹೆಸರು ಈಗಾಗಲೇ ಬಂದೇ ಆಗಿದೆ. ಮತ್ತು ಇನ್ನೂ ಒಂದು ತಿಂಗಳ ಕಾಲಾವಕಾಶ ಇರೋದ್ರಿಂದ ನಾವು ಮುಂಚಿತವಾಗಿ ನಾವು ತಿಳಿಸ್ತಾ ಇದ್ದೀವಿ. ಯಾಕೆಂದರೆ ಅವ್ರಿಗೆ ಬೇಕಾದಂಥ ತಾಳಿ ಇರ್ಬೋದು, ಬಟ್ಟೆ ಇರ್ಬೋದು, ಬಟ್ಟೆ ಹೊಲಿಸ್ಕೊಡ್ತಕ್ಕಂಥದ್ದು, ಶರ್ಟು ಹೊಲಿಸ್ಕೊಡ್ತಕ್ಕಂಥದ್ದು, ಈ ಎಲ್ಲ ವ್ಯವಸ್ಥೆ ಇರೋದ್ರಿಂದ ಅವರು ಕನಿಷ್ಠ ಹದಿನೈದು ದಿನಗಳ ಮುಂಚಿತವಾಗಿ ನಮಗೆ ತಿಳಿಸ್ಬೇಕಾಗ್ತದೆ. ಸಮಿತಿಗೆ ವಿಚಾರವನ್ನು ತಿಳಿಸಿದ್ರೆ ಅವ್ರ ಹೆಸರನ್ನು ನೋಂದಾಯಿಸಿಕೊಂಡು ಅವರಿಗೆ ನಾವು ಮದುವೆಯನ್ನು ಮಾಡಲಿಕ್ಕೆ ಏನೇನು ವ್ಯವಸ್ಥೆ ಬೇಕು ಎಲ್ಲದನ್ನು ಮಾಡಿಸ್ಕೊಡ್ತಕ್ಕಂಥ ಕೆಲಸವನ್ನು ಮಾಡಲಿಕ್ಕೆ ಅನುಕೂಲ ಆಗುತ್ತೆ ಅಂತ ನಾವು ಒಂದು ತಿಂಗಳ ಮುಂಚೆನೇ ಈಗ ನಾವು ಮಾಡ್ತಾ ಇದ್ದೀವಿ.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಏಪ್ರಿಲ್ ಒಂಬತ್ತರಂದು ಬೆಳಗ್ಗೆ ಅಭಿಷೇಕ, ಅಲಂಕಾರ ಹಾಗೂ ಬೆಳಗ್ಗೆ ಆರರಿಂದ ಏಳು ಮೂವತ್ತರವರೆಗೆ ಧ್ವಜಾರೋಹಣ ಹಾಗೂ ಕಂಕಣಧಾರಣೆ, ಹತ್ತರಂದು ಅಭಿಷೇಕ, ಅಲಂಕಾರ ಹಾಗೂ ಹತ್ತು ಮೂವತ್ತಕ್ಕೆ ಸ್ವಾಮಿಯವರ ಉತ್ಸವ ಮೂರ್ತಿಯು ದೇವಾಲಯದಿಂದ ಮೆರವಣಿಗೆ ಹೊರಟು ಮಲ್ಲೇನಹಳ್ಳಿ, ಬಾವಿಕಟ್ಟೆ, ಹೆಬ್ಬಳ್ಳಿ, ಮಾವಿನಹಳ್ಳ, ಅರಿಶಿಣಗುಪ್ಪೆ, ದಾಸರಹಳ್ಳಿ, ಕೈಮರ, ಅತ್ತಿಗಿರಿ ತಲುಪಿ ಪುನಃ ಕಂಬಿಹಳ್ಳಿ, ಎಮ್ಮೆಕಾನ್ ಭಕ್ತರಹಳ್ಳಿಯ ಮೂಲಕ ಸ್ವಾಮಿಯ ಸನ್ನಿಧಿ ತಲುಪಲಿದೆ ಎಂದರು.
ಇದಕ್ಕೆ ಈ ಕಾರ್ಯಕ್ರಮದ ಏನು ಆರಂಭ ಒಂಬತ್ತನೇ ತಾರೀಕು ನಡೀತದೆ. ಒಂಬತ್ತನೇ ತಾರೀಕು ಅವತ್ತು ಏನು ಧ್ವಜಾರೋಹಣ ಕಾರ್ಯಕ್ರಮ ಇರ್ತದೆ. ದೇವಸ್ಥಾನದಲ್ಲಿ ಧ್ವಜಾರೋಹಣ ಕಾರ್ಯಕ್ರಮ ಒಂಬತ್ತು ಗಂಟೆಗೆ ಒಂಬತ್ತನೇ ತಾರೀಕು ಇರ್ತದೆ. ಹತ್ತನೇ ತಾರೀಕು ದೇವಸ್ಥಾನದಲ್ಲಿ ವಿಶೇಷ ಪೂಜೆ ಆದ ತಕ್ಷಣ ಏನು ಉತ್ಸವ ಮೂರ್ತಿ ಇದೆ, ಆ ಉತ್ಸವ ಮೂರ್ತಿ ಎಲ್ಲ ಗ್ರಾಮಗಳಿಗೆ ಸಂಚರಿಸಿ ಉತ್ಸವ ಮೂರ್ತಿಯ ಮೆರವಣಿಗೆ ನಡೀತದೆ. ಹನ್ನೊಂದನೇ ತಾರೀಕು ಶುಕ್ರವಾರ ಹನ್ನೊಂದನೇ ತಾರೀಕು ಶುಕ್ರವಾರ ಬೆಳಗ್ಗೆ ವಿಶೇಷ ಪೂಜೆ ಮಾಡೋದ್ರ ಜೊತೆಗೆ ವಲ್ಲಿ ದೇವಯಾನೆ ಮತ್ತು ಸುಬ್ರಹ್ಮಣ್ಯ ರವರ ತಿರುಕಲ್ಯಾಣೋತ್ಸವ ಕಾರ್ಯಕ್ರಮ ನಡೀತದೆ.
Vijay Kumar, Vijay Kumar.
ಅದಾದ ನಂತರ ಹಾಗೆ ಕಂಟಿನ್ಯೂಷನಲ್ಲಿ ಸರಳ ಸಾಮೂಹಿಕ ವಿವಾಹ ನಡೀತದೆ. ಅದಾದ ನಂತರ ಅನ್ನ ಸಂತರ್ಪಣಾ ಕಾರ್ಯಕ್ರಮ ಇರ್ತದೆ. ಈಗಾಗಲೇ ಹಲವಾರು ಜನ ದಾನಿಗಳು ಈಗ ನಮ್ಮ ಕಾರ್ಯಕ್ರಮಕ್ಕೆ ಎಲ್ಲ ಸಾರ್ವಜನಿಕವಾಗಿ ದೇಣಿಗೆಯನ್ನು ತಗೊಂಡೇ ನಾವು ಈ ಕಾರ್ಯಕ್ರಮವನ್ನು ನಡೆಸ್ತಾ ಇದ್ದೇವೆ. ಈಗ ಯಾವ ಥರ ನಮ್ಮ ದೇವಸ್ಥಾನಕ್ಕೆ ದಾನಿಗಳಿದ್ದಾರೆ ಅಂದರೆ, ನೀವು ಎಷ್ಟು ಜೋಡಿಯನ್ನು ಹೇಳಿದ್ರೂ ಸಹ ಅಷ್ಟೂ ಜೋಡಿಗೆ ಒಬ್ಬರೇ ತಾಳಿ ವ್ಯವಸ್ಥೆಯನ್ನು ಮಾಡಿಕೊಡ್ತಕ್ಕಂಥ ವ್ಯವಸ್ಥೆಯನ್ನು ಕೊಡ್ತಕ್ಕಂಥ ದಾನಿಗಳು ಇದ್ದಾರೆ. ಅದೇ ರೀತಿಯಲ್ಲಿ ಬಟ್ಟೆ ವ್ಯವಸ್ಥೆ ಮಾಡ್ತಕ್ಕಂಥ ದಾನಿಗಳಿದ್ದಾರೆ. ಹಾಗೆ ಎಲ್ಲ ರೀತಿಯ ಆಹಾರ ಪರಿಕರಗಳನ್ನು ದಾನ ದಾನದ ಮುಖಾಂತರನೇ ನಾವೆಲ್ಲದನ್ನು ಸ್ವೀಕೃತಿ ಮಾಡಿ ಇವತ್ತು ಪ್ರತಿ ವರ್ಷ ಯಶಸ್ವಿಯಾಗಿ ಕಾರ್ಯಕ್ರಮ ನಡೆಸ್ತಾ ಇದ್ದೀವಿ. ಅದೇ ನಿಟ್ಟಿನಲ್ಲಿ ಈ ಸಾರಿನೂ ಈ ಕಾರ್ಯಕ್ರಮ ನಡೀತಾ ಇದೆ. ಈ ಕಾರ್ಯಕ್ರಮಕ್ಕೆ ತಾವೆಲ್ಲ ಹೆಚ್ಚಿನ ಪ್ರೋತ್ಸಾಹ ನೀಡಬೇಕು ಮತ್ತು ತಾವೆಲ್ಲ ಪತ್ರಿಕಾ ಮಿತ್ರರು ದಯಮಾಡಿ ತಾವೆಲ್ಲ ಕಾರ್ಯಕ್ರಮಕ್ಕೆ ಬರಬೇಕು ಅಂತ ಆಹ್ವಾನ ಕೊಡ್ತಾ ಇದ್ದೇನೆ.
ಈ ಜಾತ್ರಾ ಮಹೋತ್ಸವಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಆಗಮಿಸಿ ದೇವರ ಕೃಪೆಗೆ ಪಾತ್ರರಾಗಬೇಕು ಎಂದರು.
ಈ ಸರಳ ಸಾಮೂಹಿಕ ವಿವಾಹದಲ್ಲಿ ನಾವೊಂದು ಎರಡು ಮುಖ್ಯವಾದ ನಿಬಂಧನೆಗಳನ್ನು ಪ್ರತಿ ವರ್ಷ ಪಾಲಿಸ್ಕೊಂಡು ಬರ್ತಾ ಇದ್ವಿ. ಅದು ಕಡ್ಡಾಯವಾಗಿ ಯಾವುದೇ ಜಾತಿ, ಮತ, ಪಂಥ ಇದರಲ್ಲಿ ಯಾವುದೇ ರೀತಿ ವರ್ಗೀಕರಣ ಇರುವುದಿಲ್ಲ. ಎಲ್ಲ ಜಾತಿಯವರಿಗೂ, ಎಲ್ಲ ವರ್ಗದವರಿಗೂ, ಎಲ್ಲ ಪಂಗಡದವರಿಗೂ ಕೂಡ ಸಮಾನ ಅವಕಾಶವನ್ನು ನಾವಿಲ್ಲಿ ಕಲ್ಪಿಸ್ಕೊಡ್ತಾ ಇದ್ದೀವಿ. ಪ್ರೊವೈಡೆಡ್ ವಧುವಿಗೆ ಹದಿನೆಂಟು ವರ್ಷ ಕಡ್ಡಾಯವಾಗಿ ಆಗಿರಬೇಕು, ವರನಿಗೆ ಇಪ್ಪತ್ತೊಂದು ವರ್ಷ ಕಡ್ಡಾಯವಾಗಿ ಆಗಿರಬೇಕು. ನಾವು ಆಧಾರ್ ಕಾರ್ಡು ಅದನ್ನು ಕಡ್ಡಾಯ ತಗೊಳ್ತಾ ಇಲ್ಲ, ಸ್ಕೂಲ್ ಸರ್ಟಿಫಿಕೇಟ್ನ ನಾವು ಕಡ್ಡಾಯವಾಗಿ ತಗೊಳ್ತಾ ಇದ್ದೀವಿ. ಏನು ಸಬ್ ರಿಜಿಸ್ಟರ್ ಆಫೀಸಲ್ಲಿ ಯಾವ ದಾಖಲಾತಿಗಳನ್ನ ಕಡ್ಡಾಯ ಮಾಡಿದ್ರೋ ಅದೇ ರೀತಿ ಕಡ್ಡಾಯವಾಗಿ ಇಲ್ಲಿ ನಾವು ಪ್ರತಿ ವರ್ಷ ಕಡ್ಡಾಯವಾಗಿ ಮಾಡ್ಕೊಂಡು ಬರ್ತಾ ಇದ್ದೀವಿ. ಇಲ್ಲಿ ತನಕ ಯಾವುದೇ ರೀತಿ ವಯಸ್ಸಿನಲ್ಲಿ ನಾವು ಕಾಂಪ್ರಮೈಸನ್ನು ಮಾಡ್ಕೊಂಡೇ ಬರ್ತಾ ಇರ್ತಕ್ಕಂಥದ್ದು. ವಧುವಿಗೆ ಬೇಕಾಗಿರ್ತಕ್ಕಂಥ ಬಟ್ಟೆ, ವಸ್ತ್ರ, ಧೋತಿ, ಪೇಟ, ಕಾಲುಂಗ್ರ, ಬೆಳ್ಳಿ ಕಾಲುಂಗ್ರ ಅವೆಲ್ಲವೂ ಕೂಡ ನಾವು ಸಮಿತಿ ವತಿಯಿಂದ ಕೊಡ್ತಕ್ಕಂಥದ್ದು. ಹಾಗೆ ವಧುವಿಗೆ ಸೀರೆ, ರವಿಕೆ ಮತ್ತು ಕಾಲುಂಗುರ ಮತ್ತು ಬಾಸಿಂಗ ಮತ್ತು ತಾಳಿ, ಗುಂಡು ಇವೆಲ್ಲವೂ ಕೂಡ ಸಮಿತಿ ವತಿಯಿಂದಲೇ ಕೊಡ್ತಕ್ಕಂಥದ್ದು. ಸೊ ವಧುವು ಮತ್ತು ವರ ಅವ್ರ ಕಡೆಯಿಂದ ಬಂದು ಬರ್ತಕ್ಕಂಥ ಅವರ ಕಡೆಯವರು ಎಷ್ಟೇ ಜನ ಇರ್ಬೋದು, ಎಲ್ಲರಿಗೂ ಕೂಡ ನಾವು ಮಧ್ಯಾಹ್ನದ ಪ್ರಸಾದವನ್ನು ದೇವಾಲಯದ ಸಮಿತಿಯಿಂದ ನಾವೆಲ್ಲರೂ ಸಮಾನವಾಗಿ ಕೊಡ್ತಕ್ಕಂಥದ್ದು. ಸೊ ಇದು ಸಾಮೂಹಿಕ ವಿವಾಹದ ವ್ಯವಸ್ಥೆ. ಮೊದಲಿಗೆ ನಾವೇನು ಮಾಡ್ತೀವಿ, ಸುಬ್ರಹ್ಮಣ್ಯ ದೇವ ದೇವಯಾನಿ ಅವರಿಬ್ಬರು ಕಲ್ಯಾಣೋತ್ಸವನ ಮೊದಲಿಗೆ ಮಾಡ್ತೀವಿ. ಅದ್ಭುತವಾಗಿ ಜೋ ಜೋಡಿಸಿ ಮಾಡ್ತಕ್ಕಂಥ ಕಲ್ಯಾಣೋತ್ಸವ ಮೊದಲು, ನಂತರ ಸಾಮೂಹಿಕ ವಿವಾಹ ನಂತರ ತಗೊಳ್ತಾ ಇದ್ದೀವಿ. ಸೊ ಇದನ್ನ ಸಾಮೂಹಿಕ ವಿವಾಹ ಮತ್ತು ಕಲ್ಯಾಣೋತ್ಸವನ ಮಾಡ್ತಕ್ಕಂಥ ಅರ್ಚಕರು ಈ ಬಾರಿ ಬಹಳ ವಿಶೇಷವಾಗಿ ಬರ್ತಾ ಇರ್ತಕ್ಕಂಥದ್ದು.
ಅರಸೀಕೆರೆಯವರು.
ಸುದ್ದಿಗೋಷ್ಠಿಯಲ್ಲಿ ಅಧ್ಯಕ್ಷರಾದ ಗುಣಶೇಖರ್, ಉಪಾಧ್ಯಕ್ಷರಾದ ಮಹಾಲಿಂಗಂ, ಜಿ ಶಂಕರ್, ಜಿ ರಘು, ಗೋಪಾಲ್, ಪುವೇಂದಿರನ್, ಸಹ ಕಾರ್ಯದರ್ಶಿ ಅರಿವಳಗನ್, ವೆಂಕಟೇಶ್, ಖಜಾಂಚಿ ಕೃಷ್ಣರಾಜ, ಮುರುಗನ್ ಉಪಸ್ಥಿತರಿದ್ದರು.